ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದ ಮೇಲೆ ಬಂದಿತೆ. ಕೋಪ ಬರುವುದು ಮಾನವನ ಸಹಜ ಗುಣ. ಕೋಪ ಬಂದಾಗ ಯಾರನ್ನೂ ಏನನ್ನೂ ನೋಡದೆ ಏನು ಬೇಕಾದರೂ ಮಾಡುತ್ತಾರೆ. ಏನು ಮಾಡುತ್ತಿದ್ದೇನೆಂಬ ಅರಿವು ಕೂಡ ಇರುವುದಿಲ್ಲ. ಕೋಪ ಎಷ್ಟೊಂದು ಅನಾಹುತ ಮಾಡುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಕೋಪ ಬಂದಾಗ ತಾಳ್ಮೆಯಿಂದಿರಬೇಕೆಂಬುದೇ ಈ ಗಾದೆಯ ಸಾರಾಂಶ. ಕೆಲಸ ಕಾರ್ಯಗಳಲ್ಲಿ ಒತ್ತಡ ಹೆಚ್ಚಾದಾಗ ಕೋಪ ಬರುವುದು ಸಹಜ. ಅದಕ್ಕೆ ಬಲಿಯಾದರೆ ಯಶಸ್ಸು ದೂರವಾಗುತ್ತದೆ. ಸಿಟ್ಟಿನಿಂದ ಮಾಡುವ ಕೆಲಸಗಳು ಎಂದಿಗೂ ಪೂರ್ಣವಾಗುವುದಿಲ್ಲ, ಪರಿಣಾಮಕಾರಿಯಾಗಿಯೂ ಆಗುವುದಿಲ್ಲ. ಕೋಪದಿಂದ ಯಾವುದೇ ಕೆಟ್ಟ ಕೆಲಸ ಮಾಡಬಾರದು, ನಂತರ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಕೋಪದಿಂದ ಕೆಲವೊಮ್ಮೆ ಜೀವನವೇ ಹಾಳಾಗುವ ಸಂದರ್ಭವೂ ಬರುತ್ತದೆ. ಆದ್ದರಿಂದ ಕೋಪದ ವಿಚಾರದಲ್ಲಿ ಎಚ್ಚರಿಕೆ, ತಾಳ್ಮೆ ಅತ್ಯಗತ್ಯ. ಕೋಪ ಬಂದವನಿಗೆ ಅರಿವು ಶೂನ್ಯವಾಗಿರುತ್ತದೆ. ಆತನ ಬಾಳು ಹಾಳಾಗುವುದಲ್ಲದೆ ಇತರರ ಬಾಳು ಸಹ ಹಾಳಾಗುತ್ತದೆ. ಇದೊಂದು ಸ್ವಯಂಕೃತ ಅಪರಾಧಕ್ಕೆ ಕಾರಣ. ಕೋಪ ಕೆಡುಕಿಗೆ ಕಾರಣವೇ ಹೊರತು ಎಂದಿಗೂ ಇದರಿಂದ ಒಳ್ಳೆಯ ಫಲಿತಾಂಶ ದೊರೆಯುವುದಿಲ್ಲ.